ನಮಸ್ತೆ ಶ್ರೀನಿವಾಸ್ ಅವರೇ, ಹೆಂಗಾಯ್ತಿದು ನಿಮ್ಗೆ?
ಸರ್ ನಮಸ್ಕಾರ ಸರ್. ಸರ್, ನಾನು ಕ್ರಿಕೆಟ್ ಆಡುವಾಗ ಬೌಲಿಂಗ್ ಮಾಡ್ತಾಯಿದ್ದೆ ಸರ್. ನಾನು ಫಾಸ್ಟ್ ಬೌಲರ್ ಆಗಿದ್ದೆ.
ಫಾಸ್ಟ್ ಬೌಲರಾ?
ಹೌದು ಸರ್.
ಓಕೆ.
ಆಗ ಕಾಲು ನನಗೆ ಸ್ಲಿಪ್ಪಾಗಿ ಬಿದ್ದೋಗ್ಬಿಟ್ಟೆ ಸರ್.
ಸ್ಲಿಪ್ ಆಗಿ ಬಿದ್ದಿಂಗ ಆಯ್ತಾ?
ಹೌದು ಸರ್.
ಓಕೆ ಓಕೆ ಯಾ ಎಷ್ಟು ಎಷ್ಟು ಇಯರ್ ಇಂದ ಸಫರ್ ಮಾಡ್ತಿದ್ದೀರಾ ನೀವು?
ಸರ್, ನಾನು ಈಗ ಒಂದು ವರ್ಷದಿಂದ ಮಾಡ್ತಾ ಇದ್ದೀನಿ ಸರ್.
ಹಾ.
ನಾನು ಬೇರೆ ಕಡೆ ಎಲ್ಲ ಒಂದು ಸುಮಾರು ಜಾಗ ಓಡಾಡ್ಬಿಟ್ಟೆ.
ಹಾ.
ಎಲ್ಲಿಗೆ ಹೋದ್ರೂ ಆಪ್ರೇಷನ್ ಮಾಡಬೇಕು ಅಂತ ಇದ್ದಾರೆ. ನನಗೆ ತುಂಬ ಆಸೆ ಇದೆ ಸರ್ ಕ್ರಿಕೆಟ್ ಆಡೋದ್ರಿಗೆ. ಆದರೆ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ನನಗೆ. ಈಗ ಇಲ್ಲಿ Bangalore Pain Clinic ಅಂತ ಒಂದಿತ್ತು, ಆ ಅಡ್ರೆಸ್ ಹೇಳಿದರು.
ಹಾ.
ಅಲ್ಲಿ ನಾವು ಬಂದಿದ್ದೀವಿ ಸರ್. ಇಲ್ಲಿ ಇಂಜೆಕ್ಷನ್ ಕೊಟ್ಟು ಏನೋ ವಾಸಿ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ.
ಓಕೆ, ನಿಮ್ದು ಲಿಗಮೆಂಟ್ ಅನ್ನೋದು ಹರಿದಿದೆಯಲ್ಲ ಬೌಲಿಂಗ್ ಮಾಡ್ಬೇಕಾದ್ರೆ, ಲಿಗಮೆಂಟ್ ಅನ್ನೋದು ಹರಿದಿರೋದು ಪಾರ್ಷಿಯಲ್ ಥಿಕ್ನೆಸ್ ಟೇರ್ ಅಂತ ಇದೆ.
ಹಾಂ ಸರ್.
ಸೊ ಈ ಪಾರ್ಷಿಯಲ್ ಅಂದ್ರೆ ಸ್ವಲ್ಪ ಹರಿದಿದೆ, ಪೂರ್ತಿ ಹರಿದಿಲ್ಲ ಅಂತ.
ಓಕೆ ಸರ್.
ಸೊ ಸ್ವಲ್ಪ ಹರಿದಿರೋದಕ್ಕೆಲ್ಲ ನಿಮ್ಗೆ ಸರ್ಜರಿ ಅನ್ನೋದು ಅವಶ್ಯಕತೆ ಇಲ್ಲ.
ಹಾಂ ಸರ್.
ಅದು ಈ ಪ್ಲಾಸ್ಮಾ ಅಲ್ಲೇ ನಿಮ್ಗೆ ಏನ್ ಕೊಡ್ತಿದೀವಲ್ಲ ನಾವು, ಪ್ಲಾಸ್ಮಾ ಅಲ್ಲೇ ನಿಮ್ಗೆ ಇದರಿಂದಾನೇ ವಾಸಿ ಆಗತ್ತೆ.
ಓಕೆ ಸರ್. ಹಾಂ. ಓಕೆ ಸರ್.
ಹರಿದಿರೋದೆಲ್ಲ ಅದಾಗದೇ ಕೂಡ್ಕೊಳತ್ತೆ.
ಹಾಂ ಸರ್.
ಸೊ ನೀವು
ಮತ್ತೆ ನಾನು ಕ್ರಿಕೆಟ್ ಆಡ್ಬೋದಾ ಸರ್?
ಡೆಫಿನೆಟ್ ಆಗಿ ಪ್ಲಾಸ್ಮಾ ಎಲ್ಲ ಆದ್ಮೇಲೆ ನಾವಿಲ್ಲೆಲ್ಲ ಎಕ್ಸಸೈಸಸ್ ಎಲ್ಲ ಹೇಳ್ಕೊಡ್ತೀವಲ್ಲ, ಫೋರ್ ಮಂತ್ಸ್ ವರೆಗೂ ನಾವು ಹೇಳ್ಕೊಡೋ ಎಕ್ಸಸೈಸಸ್ ಎಲ್ಲ ಮಾಡಿದ್ರೆ ಡೆಫಿನೆಟ್ ಆಗಿ ನಾಲ್ಕು ತಿಂಗಳಾದ್ಮೇಲೆ ಮತ್ತೆ ನೀವು ಬೌಲಿಂಗ್ ಅಂತ ಎಲ್ಲ ಮಾಡ್ಬೋದು.
ಓಕೆ ಸರ್. ಹಾಂ. ಓಕೆ ಸರ್. ಅದು ಎಷ್ಟು, ನಾಲ್ಕು ತಿಂಗಳು ನಾನು ಮತ್ತೆ ಇದು ಎಕ್ಸಸೈಸ್ ಎಲ್ಲ ಮಾಡಬೇಕಾ ಸರ್ ಕಂಟಿನ್ಯೂ?
ಹೌದು, ನಾಲ್ಕು ತಿಂಗಳು ಎಕ್ಸಸೈಸು ಎಲ್ಲ ಹೇಳ್ತೀವಲ್ಲ, ಅದೆಲ್ಲ ಮಾಡ್ಬೇಕಾಗತ್ತೆ.
ಹಾಂ. Okay okay sir, thank you sir.